ಎಲ್ಲರಿಗೂ ಶುಭೋದಯ. ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಎಂ ಎ ಇತಿಹಾಸ ಎರಡನೇ ಸೆಮಿಸ್ಟರ್ನ ಪತ್ರಿಕೆ ಮಧ್ಯಕಾಲೀನ ಭಾರತದ ರಾಜ್ಯ, ಸಮಾಜ ಮತ್ತು ಆರ್ಥಿಕತೆ, ಇದರ ಬಗ್ಗೆ ಈ ಒಂದು ಸಂಚಿಕೆಯಲ್ಲಿ ನೋಡೋಣ. ಇದರ ಮೊದಲ ಪಾಠ ಇತಿಹಾಸ ಶಾಸ್ತ್ರದ ಆಧಾರಗಳು, ವಸಾಹತುಶಾಹಿ, ಮಾರ್ಲ್ಯಾಂಡ್ ಮತ್ತು ವಿನ್ಸೆಂಟ್ ಸ್ಮಿತ್. ಸೊ ಇದು ಇದರ ಮೊದಲ ಅಧ್ಯಯನವಾಗಿದೆ. ಈ ಅಧ್ಯಯನದ ಕುರಿತು ಸ್ವಯಂ ಮೌಲ್ಯಮಾಪನ ಪ್ರಶ್ನೆಗಳಾದ ಮೂರು ಮೌಲ್ಯಮಾಪನ ಪ್ರಶ್ನೆಗಳಿದೆ. ಸ್ವಯಂ ಮೌಲ್ಯಮಾಪನ ಪ್ರಶ್ನೆಗಳು, ಅದರಲ್ಲಿ ಎರಡನ್ನು ಮಾತ್ರ ನಾವು ನೋಡಬಹುದು. ಯಾಕಂದ್ರೆ ಮೂರನೆಯದು ಮತ್ತೆ ಮರುಕಳಿಸಿರುವ ಕಾರಣ ಇದೆರಡನ್ನು ಸೇರಿ ಒಟ್ಟಾಗಿ ಅದನ್ನು ಬರೆದರೂ ಸಾಕು. ಆದ ಕಾರಣ ಎರಡೇ ಪ್ರಶ್ನೆಗಳಿಗೆ ಮಾತ್ರ ಉತ್ತರಿಸುತ್ತೇನೆ. ಒಂದನೇದು, ಇತಿಹಾಸ ಶಾಸ್ತ್ರಕ್ಕೆ ಮೋರ್ಲ್ಯಾಂಡ್ ರವರ ಕೊಡುಗೆಗಳನ್ನು ವಿವರಿಸಿ ಅಂತ ಕೊಟ್ಟಿದ್ದಾರೆ. ಮೊದಲು ನಾವು ತಿಳ್ಕೋಬೇಕು, ಇದನ್ನು ಬರೆಯೋಕ್ಕಿಂತ ಮುಂಚೆ ತಿಳ್ಕೋಬೇಕು ನಾವು ಮೋರ್ಲ್ಯಾಂಡ್ ಅಂದ್ರೆ ಯಾರು ಅಂತ. ಇವ್ರನ್ನ ಡಬ್ಲ್ಯೂ ಹೆಚ್ ಮೋರ್ಲ್ಯಾಂಡ್ ಅಂತ ಕರಿತೀವಿ. ಇವರ ಒಂದು ಕಾಲ ಕ್ರಿಸ್ತಶಕ ಸಾವಿರದ ಎಂಟುನೂರ ಅರವತ್ತೆಂಟರಿಂದ ಸಾವಿರದ ಒಂಬೈನೂರ ಮೂವತ್ತೆಂಟರ ತನಕ ಇವರು ಜೀವಂತವಾಗಿದ್ರು. ಇವರ ಪೂರ್ತಿ ಹೆಸರು ವಿಲಿಯಂ ಹ್ಯಾರಿಸ್ ಮೋರ್ಲ್ಯಾಂಡ್. ಇವರು ಒಬ್ಬ ಬ್ರಿಟಿಷ್ ನಾಗರಿಕ ಸೇವಕರಾಗಿದ್ರು. ಅಂದ್ರೆ ಭಾರತದ ನಾಗರಿಕ ಸೇವೆಯಲ್ಲಿ ಸೇವೆ ಸಲ್ಲಿಸಿ ಮೊಘಲ್, ಡಚ್ ಮತ್ತು ಪೋರ್ಚುಗೀಸ್ ಮೂಲಗಳ ಆಧಾರದ ಮೇಲೆ ಭಾರತದ ಆರ್ಥಿಕ ಇತಿಹಾಸದ ಕುರಿತು ಹಲವಾರು ಪುಸ್ತಕಗಳನ್ನು ಬರೆಯುತ್ತಾರೆ. ಅವರು ಸಾವಿರದ ಎಂಟುನೂರ ಅರವತ್ತೆಂಟರಲ್ಲಿ ಬೆಲ್ಫಾಸ್ಟ್ನಲ್ಲಿ ಜನಿಸಿ ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಮೃತಪಡ್ತಾರೆ. ಇವರು ಭಾರತದ ಆರ್ಥಿಕ ಇತಿಹಾಸದ ಬೆಳವಣಿಗೆಗೆ ಪ್ರವರ್ತಕ ಪಾತ್ರವನ್ನು ವಹಿಸುತ್ತಾರೆ. ಅಂದ್ರೆ ಭಾರತದ ಆರ್ಥಿಕ ಇತಿಹಾಸದ ವ್ಯವಸ್ಥಿತ ಅಧ್ಯಯನಕ್ಕೆ ಆರಂಭವನ್ನು ಆಗ್ತಾರೆ ಇವರು. ಮತ್ತೆ ರಾಜಕೀಯ ಇತಿಹಾಸದಿಂದ ಇಷ್ಟು ವರ್ಷಗಳ ಕಾಲ ಎಲ್ಲರೂ ರಾಜಕೀಯ ಇತಿಹಾಸವನ್ನು ಓದಬೇಕೆಂಬ ಒಂದು ಆತುರ್ಯದಲ್ಲಿ ಇರ್ತಾರೆ. ಆದ್ರೆ ಇವ್ರೇನ್ ಮಾಡ್ತಾರೆ, ರಾಜಕೀಯ ಇತಿಹಾಸದಿಂದ ಆರ್ಥಿಕ ಇತಿಹಾಸದ ಕಡೆಗೆ ಗಮನವನ್ನು ಸರಿಸ್ತಾರೆ. ಮೊಘಲ್ ಕಾಲದ ಆರ್ಥಿಕ ವಿಶ್ಲೇಷಣೆ ಏನ್ ಮಾಡ್ತಾರೆ ಇವರು, ಮೊಘಲರ ಕಾಲದಲ್ಲಿ ಭಾರತದ ಆರ್ಥಿಕತೆ ಹೇಗಿತ್ತು ಎಂಬ ಒಂದು ವಿವರಣೆಯನ್ನು ನೀಡಲು ಪ್ರಯತ್ನಿಸುತ್ತಾರೆ. The Agrarian System of Muslim India ಎಂಬ ಒಂದು ಕೃತಿಯನ್ನು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ರಚಿಸುತ್ತಾರೆ. ಈ ಕೃತಿಯು ಮುಘಲ್ ಕಾಲದ ಭೂ ವ್ಯವಸ್ಥೆ, ಕೃಷಿ ನೀತಿಗಳ ವಿವರಣೆಯನ್ನು ನೀಡುತ್ತದೆ ಮತ್ತು ಜಾಗೀರ್ದಾರಿ ವ್ಯವಸ್ಥೆಯ ಬಗ್ಗೆ ವಿಶ್ಲೇಷಣೆಯನ್ನು ನೀಡುತ್ತೆ. ಅಂಕಿ ಅಂಶಗಳ ಆಧಾರಿತ ಇತಿಹಾಸ ಲೇಖನ. ಇವ್ರೇನ್ ಮಾಡ್ತಾರೆ, ಸುಮ್ ಸುಮ್ನೆ ಇತಿಹಾಸಗಳನ್ನು ಬರೀತಿಲ್ಲ, ಬದಲಾಗಿ ಅಂಕಿ ಅಂಶಗಳ ಆಧಾರಿತ ಇತಿಹಾಸದ ಲೇಖನಗಳನ್ನು ಬರೀತಾರೆ ಇವರು. ಇದರಿಂದ ಐತಿಹಾಸಿಕ ದತ್ತಾಂಶಗಳ ಪರಿಣಾತ್ಮಕವಾದ ವಿಶ್ಲೇಷಣೆಯನ್ನು ನಮಗೆ ತಿಳಿಸ್ತಾರೆ. ಏನು ಅಕ್ಬರ್ ಕಾಲದಲ್ಲಿ ಅಬುಲ್ ಫಜಲ್ ಎಂಬಾತನು ಐನ್ ಇ ಅಕ್ಬರಿ ಎಂಬ ಒಂದು ಕೃತಿಯನ್ನು ಬರೀತಾನೆ. ಆ ಕೃತಿಯನ್ನು ಆಧಾರವಾಗಿಟ್ಟುಕೊಂಡು ಅಂಕಿಅಂಶಗಳ ಅಧ್ಯಯನವನ್ನು ಮಾಡ್ತಾರೆ ಇವರು. ಪ್ರಾಥಮಿಕ ಮೂಲಗಳ ಬಳಕೆ. ಇತಿಹಾಸವನ್ನು ಬರೆಯಬೇಕಾದರೆ ಈ ಪ್ರಾಥಮಿಕ ಆಕರಗಳೇನಿದೆಯೋ ಇದನ್ನು ಮೊಘಲ್ ದಾಖಲೆಗಳ ಮತ್ತು ದಸ್ತಾವೇಜುಗಳ ಆಧಾರದ ಮೇಲೆ ಸಂಶೋಧನೆ ಮಾಡ್ತಾರೆ. ಅವರು ಬಿಟ್ಟು ಹೋದ ಪ್ರಾಥಮಿಕ ಆಧಾರಗಳ ಮೇಲೇ ಇವರು ಅಧ್ಯಯನ ಮಾಡ್ತಾರೆ. ಮುಖ್ಯವಾಗಿ ಪಾರ್ಸಿ ಮೂಲಗಳ ಪರಿಶೀಲನೆ ಮತ್ತು ವ್ಯಾಖ್ಯಾನ. ಯಾಕಂದ್ರೆ ಅವರ ಮೂಲ ಒಂದು ಪಾರ್ ಪಾರ್ಸಿ ಆಗಿರುವ ಕಾರಣ ಇವ್ರೇನ್ ಮಾಡ್ತಾರೆ, ಪಾರ್ಸಿ ಮೂಲಗಳ ಪರಿಶೀಲನೆ ಮಾಡ್ತಾರೆ ಮತ್ತು ಅದು ಅವುಗಳ ಬಗ್ಗೆ ವ್ಯಾಖ್ಯಾನವನ್ನು ನೀಡುತ್ತಾರೆ. ಭಾರತೀಯ ಜನಸಂಖ್ಯೆ ಮತ್ತು ಸಂಪತ್ತಿನ ಅಧ್ಯಯನ, India at the death of Akbar ಎಂಬ ಕೃತಿಯನ್ನು ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಬರೆದು, ಈ ಕೃತಿಯು ಮೊಘಲ್ ಕಾಲ ಅಂದರೆ ಹದಿನಾರನೆಯಿಂದ ಹದಿನೇಳನೇ ಶತಮಾನದ ಭಾರತದ ಜನಸಂಖ್ಯೆ ಮತ್ತು ಅವತ್ತಿನ ಸಂಪತ್ತಿನ ಬಗ್ಗೆ ಅಂದಾಜನ್ನು ಮಾಡ್ತಾರೆ. ಇತಿಹಾಸ ಲೇಖನದಲ್ಲಿ ವೈಜ್ಞಾನಿಕ ಪದ್ಧತಿ. ಇತಿಹಾಸವನ್ನು ನಾವು ಮರುಸೃಷ್ಟಿಸಬೇಕಾದರೆ ಆಕರಗಳು ಎಷ್ಟು ಅವಶ್ಯಕವೋ ಅಷ್ಟೇ ವೈಜ್ಞಾನಿಕ ಪದ್ಧತಿಗಳು, ಐತಿಹಾಸಿಕ ಪುರಾವೆಗಳ ವಿಮರ್ಶತಾ ವಿಮರ್ಶಾತ್ಮಕ ಪರೀಕ್ಷೆ ಮಾಡ್ತಾರೆ. ಯಾಕಂದ್ರೆ ಆಕರಗಳು ಸರಿಯಾಗಿದ್ದರೆ ಅವರ ಒಂದು ಇತಿಹಾಸವನ್ನು ತಿಳಿಯಲು ನಮಗೆ ಬಹುಮುಖ್ಯ ಪಾತ್ರ ವಹಿಸುತ್ತದೆ ಇವುಗಳು. ಆ ಒಂದು ಕಾರಣದಿಂದ ಪುರಾವೆಗಳ ವಿಮರ್ಶಾತ್ಮಕ ಪರೀಕ್ಷೆ ಮಾಡ್ತಾರೆ. ಭಾರತೀಯ ಆರ್ಥಿಕ ದಶೆಗಳ ತುಲನಾತ್ಮಕ ಅಧ್ಯಯನವನ್ನು ಸಹ ಮುಂದುವರಿಸ್ತಾರೆ. ಮತ್ತು ಭಾರತೀಯ ಇತಿಹಾಸದ ಪಾಶ್ಚಾತ್ಯ ದೃಷ್ಟಿಕೋನ ಏನ್ ಮಾಡ್ತಾರೆ ಇವರು, ಭಾರತದ ಇತಿಹಾಸವನ್ನು ಪಾಶ್ಚಾತ್ಯ ದೃಷ್ಟಿಕೋನದಿಂದ ಮಾಡ್ತಾರೆ. ಅಂದ್ರೆ ಬ್ರಿಟಿಷ್ ಆಡಳಿತ ಅವಧಿಯ ವಿದ್ವಾಂಸರ ದೃಷ್ಟಿಕೋನ. ಬ್ರಿಟಿಷರ ಕಾಲದಲ್ಲಿದ್ದ ವಿದ್ವಾಂಸರು ಅಂದ್ರೆ ಇತಿಹಾಸಕಾರರು ಏನಿದ್ರು ಅವರ ಒಂದು ದೃಷ್ಟಿಕೋನದಿಂದ ಮಾತ್ರ ನೋಡ್ತಾರೆ. ಭಾರತೀಯ ಆರ್ಥಿಕ ಇತಿಹಾಸದ ಮೇಲೆ ಪಾಶ್ಚಿಕ ಪಾಶ್ಚಾತ್ಯ ಪ್ರಭಾವ ಅಂತ ಇದನ್ನೇ ಕರಿತೀವಿ ನಾವು. ಭಾರತೀಯ ದೃಷ್ಟಿಕೋನದ ಕೊರತೆ. ಇಷ್ಟೊತ್ತು ನಾವು ಏನ್ ಮಾಡಿದ್ವಲ್ಲ ಇದೆಲ್ಲ ಬಂದು ಅವರು ತಮ್ಮ ಆರ್ಥಿಕ ದೃಷ್ಟಿಕೋನವನ್ನು ಭಾರತೀಯ ದೃಷ್ಟಿಕೋನದಿಂದ ಕಡಿಮೆ ಮಾಡ್ತಾರೆ. ಮತ್ತೆ ಇನ್ನೊಂದೇನ್ ಮಾಡ್ತಾರೆ ವಿಮರ್ಶಾತ್ಮಕ, ಇವರ ಒಂದು ವಿಮರ್ಶೆ ಏನಂದ್ರೆ ಬ್ರಿಟಿಷ್ ಆಡಳಿತ ಪರ ಪಕ್ಷಪಾತ. ಇವರು ಒಬ್ಬ ಬ್ರಿಟಿಷ್ ಆಗಿದ್ದ ಕಾರಣ ಬ್ರಿಟಿಷ್ ಆಡಳಿತದ ಪರ ಪಕ್ಷಪಾತವನ್ನು ಮಾಡ್ತಾರೆ. ಮತ್ತೆ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಅಂಶಗಳ ಕಡೆಗಣಿಕೆ. ನಮ್ಮ ಭಾರತದ ಇವರು ಬ್ರಿಟಿಷ್ ಆಗಿರುವ ಕಾರಣ ಭಾರತದ ಸಾಮಾಜಿಕ ಮತ್ತು ಸಾಂಸ್ಕೃತಿಕ ಅಂಶಗಳ ಕಡೆಗಣನೆ ಮಾಡ್ತಾರೆ ಯಾರು? ಡಬ್ಲ್ಯೂ ಎಚ್ ಮಾರ್ಲ್ಯಾಂಡ್. ಇದು ಡಬ್ಲ್ಯೂ ಎಚ್ ಮಾರ್ಲ್ಯಾಂಡ್ ರವರ ಒಂದು ನಿರ್ದಿಷ್ಟವಾದ ಅಂಶಗಳು. ಎರಡನೇ ಪ್ರಶ್ನೆ ಏನಪ್ಪಾ ಅಂದ್ರೆ, ಭಾರತೀಯ ಇತಿಹಾಸಕ್ಕೆ ವಿ ಎ ಸ್ಮಿತ್ ರವರ ಕೊಡುಗೆಗಳನ್ನು ವಿಮರ್ಶಾತ್ಮಕವಾಗಿ ಪರೀಕ್ಷಿಸಿ ಅಂತ ಕೊಟ್ಟಿದ್ದಾರೆ. ಸೊ ನಾವು ಮೊದಲು ವಿ ಎ ಸ್ಮಿತ್ ಅಂದ್ರೆ ಯಾರು ಅಂತ ತಿಳ್ಕೊಳ್ಳೋಣ. ವಿ ಎ ಸ್ಮಿತ್ ಅನ್ನೋರು ಸಾವಿರದ ಎಂಟುನೂರ ನಲವತ್ಮೂರರಿಂದ ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಜೀವಿಸಿದ ಇತಿಹಾಸಕಾರ, ಬ್ರಿಟಿಷ್ ಇತಿಹಾಸಕಾರ. ಇವರ ಪೂರ್ತಿ ಹೆಸರು ವಿನ್ಸೆಂಟ್ ಆರ್ಥರ್ ಸ್ಮಿತ್. ಮೂರು ಜೂನ್ ಸಾವಿರದ ಎಂಟುನೂರ ನಲವತ್ಮೂರರಲ್ಲಿ ಜನಿಸ್ತಾರೆ. ಆರು ಫೆಬ್ರವರಿ ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಮರಣ ಹೊಂದ್ತಾರೆ. ಇವರು ಒಬ್ಬ ಐರಿಷ್ ಭಾರತಶಾಸ್ತ್ರಜ್ಞ, ಇತಿಹಾಸಕಾರ, ಭಾರತೀಯ ನಾಗರಿಕ ಸೇವೆಯ ಸದಸ್ಯ ಮತ್ತು ಸಂಗ್ರಾಹಕರಾಗಿದ್ದರು. ಅವರು ಬ್ರಿಟಿಷ್ ರಾಜ್ಯಕಾಲದಲ್ಲಿ ಭಾರತೀಯ ಇತಿಹಾಸ ಬರಹದಲ್ಲಿ ಪ್ರಮುಖ ವ್ಯಕ್ತಿಯಾಗಿ ಇದ್ದರು. ಇವರ ಕೊಡುಗೆಗಳನ್ನು ನಾವು ಎರಡು ರೀತಿ ವಿಧವಾಗಿ ತಗೋಬಹುದು. ಒಂದು ಸಕಾರಾತ್ಮಕ ಕೊಡುಗೆಗಳು, ಇನ್ನೊಂದು ಋಣಾತ್ಮಕ ಕೊಡುಗೆಗಳು ಅಂತ ತಗೋಬಹುದು. ಮೊದಲು ಸಕಾರಾತ್ಮಕ ಕೊಡುಗೆಗಳನ್ನು ನೋಡ್ಬಿಡೋಣ. ಇವರು ವ್ಯವಸ್ಥಿತ ಇತಿಹಾಸ ಲೇಖನವನ್ನು ಸೃಷ್ಟಿಸಿದ್ರು. ಇತಿಹಾಸ ಭಾರತದ ಇತಿಹಾಸವನ್ನು ಒಂದು ವ್ಯವಸ್ಥಿತವಾಗಿ ಸಂಘಟಿಸಿ ಅದು ಅದನ್ನು ಭಾರತೀಯರಿಗೆ ಪರಿಚಯಿಸಿದರು. ಅರ್ಲಿ ಹಿಸ್ಟ್ರಿ ಆಫ್ ಇಂಡಿಯಾ ಸಾವಿರದ ಒಂಬೈನೂರ ನಾಲ್ಕರಲ್ಲಿ ಇದು ಪ್ರಾಚೀನ ಭಾರತದ ಮೊದಲ ವ್ಯವಸ್ಥಿತ ಇತಿಹಾಸ. ವ್ಯವಸ್ಥಿತ ಇತಿಹಾಸ ಅಂದ್ರೆ ಆಧಾರ ಸಮೇತ ಕಾಲಾನುಕ್ರಮದಲ್ಲಿ ಒಂದು ಇತಿಹಾಸವನ್ನು ರಚಿಸುವುದು ಆಗಿರುತ್ತದೆ. ಕ್ರಿಸ್ತಪೂರ್ವ ಆರುನೂರರಿಂದ ಮುಸ್ಲಿಂ ಮತ್ತು ವಿಜಯನಗರ ಕಾಲದವರೆಗೂ ವಿಶ್ಲೇಷಣಾತ್ಮಕ ಅಧ್ಯಯನ. ಇವರ ಒಂದು ಇತಿಹಾಸದ ಅಧ್ಯಯನವು ಕ್ರಿಸ್ತಪೂರ್ವ ಆರುನೂರರಿಂದ ಹಿಡಿದು, ಭಾರತದಲ್ಲಿ ಕ್ರಿಸ್ತಪೂರ್ವ ಆರುನೂರರಿಂದ ಹಿಡಿದು ಮುಸ್ಲಿಂ ಸಾಮ್ರಾಜ್ಯ ಬಂದು ಇರೋ ಬಂ ಮುಸ್ಲಿಂ ಸಾಮ್ರಾಜ್ಯ ಸ್ಥಾಪನೆಯಾಗಿದ್ದರಿಂದ ವಿಜಯನಗರ ಸಾಮ್ರಾಜ್ಯದ ಕಾಲದವರೆಗೂ ವಿಶ್ಲೇಷಣಾತ್ಮಕ ಅಧ್ಯಯನವನ್ನು ರಚಿಸ್ತಾರೆ. ಇನ್ನೊಂದು ಮುಖ್ಯವಾದ ಕಾರ್ಯ ಏನಂದ್ರೆ ಕಾಲಾನುಕ್ರಮದ ನಿರ್ಧರಣೆಯಲ್ಲಿ ವೈಜ್ಞಾನಿಕ ಪದ್ಧತಿ. ಏನ್ ನಾವು ಕಾಲಾನುಕ್ರಮವನ್ನು ಇತಿಹಾಸದಲ್ಲಿ ಮುಖ್ಯ ಘಟಕವಾಗಿ ನೋಡ್ತೀವೋ ಅಂತಹ ಕಾಲಾನುಕ್ರಮವನ್ನು ವೈಜ್ಞಾನಿಕ ಪದ್ಧತಿಯ ಮೂಲಕ ನಿರ್ಧರಣೆ ಮಾಡ್ತಾರೆ. ಪ್ರಾಥಮಿಕ ಮೂಲಗಳ ಬಳಕೆ, ಶಾಸನಗಳಾಗಿರ್ಬೋದು, ನಾಣ್ಯಗಳಾಗಿರ್ಬೋದು, ಇವುಗಳ ಆಧಾರದ ಮೇಲೆ ಸಂಶೋಧನೆಯನ್ನು ಮಾಡಲು ಆರಂಭಿಸ್ತಾರೆ. ಗ್ರೀಕ್ ಮತ್ತು ಚೀನಿ ಮೂಲಗಳನ್ನು ಇದರ ಒಂದು ಅಂಗವಾಗಿ ಬಳಸಿಕೊಡ್ತಾರೆ. ಪುರಾಣಗಳ ಐತಿಹಾಸಿಕ ವಿಶ್ಲೇಷಣೆ. ಭಾರತವು ಪುರಾಣಗಳ ತಾಣವಾಗಿರುವ ಕಾರಣ ಪುರಾಣಗಳನ್ನು ಐತಿಹಾಸಿಕ ವಿಶ್ಲೇಷಣೆಗೆ ಬಳಸ್ಕೊಳ್ತಾರೆ ಇವರು. ಪುರಾತತ್ವ ಕ್ಷೇತ್ರದಲ್ಲಿ ಪ್ರಾಮಾಣಿಕತೆ, ನಕಲಿ ಶಾಸನಗಳ ವಿರುದ್ಧ ಧೈರ್ಯವಾಗಿ ಹೋರಾಟ ಮಾಡ್ತಾರೆ ಇವರು. ಪುರಾತತ್ವ ವಿಜ್ಞಾನದಲ್ಲಿ ಶುದ್ಧತೆಯನ್ನು ಕಾಪಾಡ್ತಾರೆ. ಯಾಕೆಂದರೆ ಪುರಾತತ್ವ ಆಧಾರಗಳು ಸಹ ಆಕರಗಳಾಗಿರುವ ಕಾರಣ ಅವುಗಳು ಇತಿಹಾಸವನ್ನು ಮರುಸೃಷ್ಟಿಸಲು ಉಪಯುಕ್ತವಾಗಿದೆ ಅಲ್ವಾ. ಆಧುನಿಕ ಇತಿಹಾಸ ಲೇಖನ ಪದ್ಧತಿ.
ಸಾಕ್ಷ್ಯಾಧಾರಗಳ ಮೇಲೆ ಆಧಾರಿತ ಆಧಾರಿತ ವಿಶ್ಲೇಷಣೆಯನ್ನು ಮಾಡ್ತಾರೆ. ಸಾಕ್ಷ್ಯಾಧಾರಗಳಿಲ್ಲದೆ ಇತಿಹಾಸವಿಲ್ಲ ಎಂಬ ಕಾರಣವನ್ನು ಅರಿತು ಸಾಕ್ಷ್ಯಾಧಾರಗಳ ಮೇಲೆ ಆಧಾರಿತ ಆಧಾರಿತ ವಿಶ್ಲೇಷಣೆಯನ್ನು ನಿರೂಪಿಸ್ತಾರೆ. ತಾರ್ಕಿಕ ಮತ್ತು ವಿಮರ್ಶಾತ್ಮಕ ಪದ್ಧತಿ. ಇತಿಹಾಸವು ಎಷ್ಟೇ ಸಾಕ್ಷ್ಯಾಧಾರಗಳು ಸಿಕ್ಕಿದರೂ ಸಹ ಅವುಗಳನ್ನು ತಾರ್ಕಿಕ ಮತ್ತು ವಿಮರ್ಶನಾತ್ಮಕ ಪದ್ಧತಿಯ ಮೂಲಕ ಒಳಪಡಿಸಿದರೆ ಮಾತ್ರ ಶುದ್ಧ ಮತ್ತು ನೈತಿಕ ಇತಿಹಾಸ ನಮಗೆ ದೊರೆಯುತ್ತದೆ. ಪಾಶ್ಚಾತ್ಯ ಇತಿಹಾಸ ಲೇಖನವನ್ನು ಭಾರತಕ್ಕೆ ಪರಿಚಯಿಸ್ತಾರೆ. ಏನು ಇವರು ಯುರೋಪಿಯನ್ನರ ಒಂದು ಪಾಶ್ಚಾತ್ಯ ಇತಿಹಾಸ ಲೇಖನ ಏನಿರುತ್ತೋ ಅವುಗಳನ್ನು ಭಾರತಕ್ಕೆ ಪರಿಚಯಿಸ್ತಾರೆ. ಇದೆಲ್ಲವೂ ಇವರ ನಕಾರ ಸಕಾರಾತ್ಮಕ ಕೊಡುಗೆಗಳು. ಆದರೆ ನಕಾರಾತ್ಮಕ ಅಂಶಗಳು ಅಂದರೆ ಋಣಾತ್ಮಕ ಅಂಶಗಳು ಬಂದರೆ ವಸಾಹತುಶಾಹಿ ದೃಷ್ಟಿಕೋನ. ಇವರು ಒಬ್ಬ ಬ್ರಿಟಿಷ್ ಅಧಿಕಾರಿಯಾಗಿದ್ದ ಕಾರಣ ಇವರು ವಸಾಹತುಶಾಹಿ ದೃಷ್ಟಿಕೋನದಿಂದ ಭಾರತದ ಇತಿಹಾಸವನ್ನು ನೋಡ್ತಾರೆ. ಬ್ರಿಟಿಷರ ಪರವಾದ ಪಕ್ಷಪಾತ ನಿಲುವು. ಯಾಕಂದ್ರೆ ಇವರು ಒಬ್ಬ ಬ್ರಿಟಿಷರಾಗಿದ್ದರು. ಸೊ ಬ್ರಿಟಿಷರಿಗೆ ಪಕ್ಷಪಾತವನ್ನೇ ಕೊಡ್ತಿದ್ರು ಇವರು. ಪಾಶ್ಚಾತ್ಯ ಶ್ರೇಷ್ಠತೆಯ ಮಾನಸಿಕತೆ. ಇವರು ಬ್ರಿಟಿಷರಾಗಿದ್ದ ಕಾರಣ ಭಾರತೀಯ ಇತಿಹಾಸವನ್ನು ಬ್ರಿಟಿಷ್ ಇತಿಹಾಸಕ್ಕೆ ಹೋಲಿಸಿದ್ರೆ ಬ್ರಿಟಿಷ್ ಇತಿಹಾಸದ ಇತಿಹಾಸವು ಶ್ರೇಷ್ಠ ಮಾನಸಿಕತೆಯನ್ನು ಹೊಂದಿದ್ರು. ಅವರ ಒಂದು ಇತಿಹಾಸವೇ ಶ್ರೇಷ್ಠ ಅಂತ ನಂಬಿದ್ರು. ಭಾರತೀಯ ಸಂಸ್ಕೃತಿಯ ಹೀನಾಯಾನ ದೃಷ್ಟಿ. ಭಾರತೀಯ ಸಂಸ್ಕೃತಿ ಸಾಹಿತ್ಯ ಏನಿದೆಯೋ ಇದನ್ನು ಹೀನಾಯವಾಗಿ ನೋಡ್ತಿದ್ರು. ಏನು ಭಾರತ ತಲ್ ಭಾರತ ಭಾರತ ಭಾರತೀಯರಲ್ವಾ ಹೀಗೆ ಇವರು ಎಂಬ ಒಂದು ಮನ ದೃಷ್ಟಿಕೋನವನ್ನು ಹೊಂದಿದ್ರು. ಧಾರ್ಮಿಕ ಪೂರ್ವಾಗ್ರಹ, ಹಿಂದೂ ಮತ್ತು ಬೌದ್ಧ ಧರ್ಮದ ಬಗ್ಗೆ ಅಪಹಾಸ್ಯವನ್ನು ಮಾಡ್ತಿದ್ರು. ಯಾಕೆಂದ್ರೆ ಇವರು ಕ್ರೈಸ್ತ ಧರ್ಮದ ಅನುಯಾಯಿ ಆಗಿದ್ರು. ಭಾರತೀಯ ತತ್ವಜ್ಞಾನ ಮತ್ತು ಧಾರ್ಮಿಕ ಚಿಂತೆಯ ಚಿಂತನೆಯ ಅಪಮಾನ. ಯಾಕೆಂದ್ರೆ ಇವರು ಒಬ್ಬ ಕ್ರಿಶ್ಚಿಯನ್ ಮಿಷನರಿ ಆಗಿದ್ದ ಕಾರಣ ಅವರು ಕ್ರಿಶ್ಚಿಯನ್ ದೃಷ್ಟಿಕೋನದಿಂದ ಮಾತ್ರ ಇದನ್ನು ನೋಡ್ತಾ ಇದ್ರು. ಮತ್ತೆ ಭಾರತೀಯ ರಾಜರ ಬಗ್ಗೆ ಪಕ್ಷಪಾತ, ಮುಖ್ಯವಾಗಿ ಅಶೋಕನ ಬಗ್ಗೆ ಅನಗತ್ಯ ಟೀಕೆಯನ್ನು ಅದೆಷ್ಟೋ ಪುಸ್ತಕದಲ್ಲಿ ಟೀಕೆಯನ್ನು ಮಾಡಿದ್ದಾರೆ. ಸಮುದ್ರಗುಪ್ತನಾಗಿರ್ಬೋದು, ಶ್ರೇಷ್ಠ ಶ್ರೇಷ್ಠ ರಾಜರುಗಳಾದ ಸಮುದ್ರಗುಪ್ತನಾಗಿರ್ಬೋದು, ಚಂದ್ರಗುಪ್ತನಾಗಿರ್ಬೋದು ಅಥವಾ ವಿಕ್ರಮಾದಿತ್ಯನಾಗಿರ್ಬೋದು, ಇವರ ಸಾಧನೆಗಳನ್ನು ಕಡೆಗಣಿಸಿದ್ರು. ಇವರ ಸಾಧನೆಗಳನ್ನು ಇವರು ಬೆಳಕು ಚೆಲ್ಲಲಿಲ್ಲ. ಸಾಂಸ್ಕೃತಿಕ ಅಜ್ಞಾನ. ಇವರು ಬ್ರಿಟಿಷರಾಗಿದ್ದ ಕಾರಣ ಭಾರತದಲ್ಲಿದ್ದ ಅದೆಷ್ಟೋ ಭಾಷೆಗಳನ್ನು ಇವರು ಕಲಿಯಕ್ಕೆ ಆಗಲಿಲ್ಲ. ಆ ಒಂದು ಕಾರಣ ಭಾರತೀಯ ಸಾಹಿತ್ಯ ಮತ್ತು ಕಲೆಯಲ್ಲಿ ಅಲ್ಪ ಜ್ಞಾನವನ್ನು ಹೊಂದಿದ್ರು. ಸಾಮಾಜಿಕ ಮತ್ತು ಆರ್ಥಿಕ ಇತಿಹಾಸದ ಕಡೆಗಣನೆಯನ್ನು ಸಹ ಮಾಡ್ತಿದ್ರು. ಇಷ್ಟು ಇವರ ನಕಾರಾತ್ಮಕ ಅಂಶಗಳು. ಇದನ್ನು ಆಧುನಿಕ ಇತಿಹಾಸಕಾರರು ವಿ ಎಸ್ ಸ್ಮಿತ್ ರವರ ಕೊಡುಗೆಗಳನ್ನು ಯಾವ ತರ ನೋಡ್ತಾರೆ ಅಂತ ಒಂದು ಸ್ಮಾಲ್ ಒಂದು ಇದು ನೋಡ್ಬಿಡೋಣ, ಚಿತ್ರಣ ನೋಡ್ಬಿಡೋಣ. ರಾಷ್ಟ್ರೀಯವಾದಿ ಇತಿಹಾಸಕಾರರ ಟೀಕೆ. ಭಾರತೀಯ ಇತಿಹಾಸಕಾರರು ವಿ ಎಸ್ ಸ್ಮಿತ್ ರವರ ಕೊಡುಗೆಗಳನ್ನು ಟೀಕಿಸ್ತಾರೆ. ಯಾರ ಅದರಲ್ಲಿ ಪ್ರಮುಖರಾದವರು ಆರ್ ಸಿ ಮಜುಂದಾರ್. ಇವ್ರು ಏನ್ ಹೇಳ್ತಾರೆ ಅಂದ್ರೆ, ಮಜುಂದಾರರು ಇತರರ ವಿರೋಧ, ವಸಾಹತುಶಾಹಿ ದೃಷ್ಟಿಕೋನದ ಖಂಡನೆ. ಇವರು ಇತಿಹಾಸಕ ವಿ ಎಸ್ ಮಿತ್ರ ಅವರು ಇತಿಹಾಸಕಾರರಾಗಿದ್ರೂ ಸಹ ವಸಾಹತುಶಾಹಿ ದೃಷ್ಟಿಕೋನದಿಂದ ಎಲ್ಲವನ್ನು ನೋಡ್ತಿದ್ರು. ಆದ್ರಿಂದ ಇವರನ್ನು ಖಂಡಿಸ್ತಾ ಇದ್ರು. ಯಾರು? ಆರ್ ಸಿ ಮಜುಂದಾರ್ ಮತ್ತು ಇತರ ರಾಷ್ಟ್ರೀಯವಾದಿ ಇತಿಹಾಸಕಾರರು. ಆಧುನಿಕ ಪುರಾತತ್ವ ಶಾಸ್ತ್ರಜ್ಞರ ಟೀಕೆ ಹರಪ್ಪ. ಯಾಕಂದ್ರೆ ಇವರು ಇತಿಹಾಸಕಾರನಿಗೆ ವ್ಯಾಪ್ತಿ ಇಲ್ಲ, ಅವನು ಯಾ ಎಲ್ಲ ಇತಿಹಾಸವನ್ನೂ ಪರೀಕ್ಷಿಸಬಹುದು. ಆದರೆ ವಿ ಎಸ್ ಮಿತ್ರ ಅವರು ಹರಪ್ಪ ಸಂಸ್ಕೃತಿಯ ಬಗ್ಗೆ ಅಜ್ಞಾನವನ್ನು ಹೊಂದಿದ್ರು. ಅದರ ಬಗ್ಗೆ ಅವರು ಯಾವತ್ತೂ ಬೆಳಕು ಚೆಲ್ಲಲಿಲ್ಲ. ಒಟ್ಟಾರೆಯಾಗಿ ಹೇಳುವುದಾದ್ರೆ ವಿ ಎಸ್ ಮಿತ್ರ ಅವರ ಕೊಡುಗೆಗಳು ಮಿಶ್ರ ಸ್ವರೂಪವನ್ನು ಹೊಂದಿರುತ್ತವೆ. ಒಂದೆಡೆ ಇವರು ಪರಿಚಯಿಸಿ ಒಂದೆಡೆ ಇವರು ಆಧುನಿಕ ಇತಿಹಾಸ ಲೇಖನದ ಪದ್ಧತಿಯನ್ನು ಪರಿಚಯಿಸಿ ಮುಂದಿನ ಸಂಶೋಧನೆಗಳಿಗೆ ಆಧಾರವನ್ನು ಒದಗಿಸಿದರು. ಅದರಲ್ಲಿ ಎಲ್ಲಷ್ಟೂ ಕೊರತೆ ಇಲ್ಲ. ಆದರೆ ಮತ್ತೊಂದೆಡೆ ವಸಾಹತುಶಾಹಿ ಪೂರ್ವಾಗ್ರಹಗಳಿಂದ ಪೀಡಿತರಾಗಿದ್ರು. ಆದ್ದರಿಂದ ಭಾರತೀಯ ಇತಿಹಾಸವನ್ನು ತಪ್ಪಾಗಿ ಚಿತ್ರಿಸಿದರು. ಇವರ ಕೃತಿಗಳನ್ನು ಐತಿಹಾಸಿಕ ದಾಖಲೆಯಾಗಿ ನೋಡಬೇಕೇ ಹೊರತು ಅಂತಿಮ ಸತ್ಯವಾಗಿ ಅಲ್ಲ. ಇದಿಷ್ಟು ಮೊದಲನೇ ಅಧ್ಯಯನದ ಸ್ವಯಂ ಮೌಲ್ಯಮಾಪನ ಪ್ರಶ್ನೆಗಳು. ಬೇರೆ ಸಂಚಿಕೆಯಲ್ಲಿ ಇನ್ನೊಂದು ಅಧ್ಯಯನವನ್ನು ನೋಡೋಣ. ಧನ್ಯವಾದಗಳು.